ವಯಸ್ಸು ಆಲ್ರೆಡಿ ಐವತ್ತಾಗಿದೆ. ಅದನ್ನ ಹಿಡಿದು ಟ್ರೈನ್ ಮಾಡೋದ್ರೊಳಗಡೆ ಐದು ವರ್ಷ ವೇಸ್ಟ್, ಐವತ್ತೈದು ಆಗುತ್ತೆ. ಇನ್ನು ಹದಿನೈದು ವರ್ಷ ಹಿಡ್ಕೊಂಡು ಅದನ್ನ ಏನ್ ಕಾರ್ಯಾಚರಣೆ ಮಾಡೋದು ಕೆಲಸ ಆಗ್ತಾ ಇದೆ. ಅಷ್ಟೊತ್ತಿಗೆ ಅದ್ ಮಾತು ಕಲ್ತು ಕಲಿತು, ಇಲ್ಲಾಂದ್ರೆ ಅದೇ ನೋವು ಅಂತ ಸತ್ತೋದ್ರು ಸತ್ತೋಯ್ತು. ಈ ವಿರಾಟ್ ಆನೆ ಆಗಿದ್ದು ಅದೇ ತರ. ಸಕ್ಕರೆ ಬೈಲ್ ಆನೆಗಳು ಅವಾಗ ಚೆನ್ನಾಗಿದೆ ಸರ್. ಕುಮ್ಕಿ ಆನೆಗಳಿದ್ವು, ಭಾಸ್ಕರ ಅಂತ ಇತ್ತು, ವನವೀರ ಅಂತ ಇತ್ತು, ಅವಾಗ ಒಂದು ಪ್ರಶಾಂತ ಅಂತ ಇತ್ತಂತೆ ಅಪ್ಪ ಹೇಳುತ್ತಿದ್ರು.
ಹ್ಮ್. ಓಕೆ.
ಸರ್ ಮತ್ತಿಗೋಡಲ್ಲಿ ರಾಮಯ್ಯ ಅಂತ ಒಂದಿದೆ, ರವಿ ಅಂತ ಒಂದು ಸಿಂಗಲ್ ಕೋರೆ ಈಗಿರೋದ್ರಲ್ಲಿ.
ಹ್ಮ್. ಓಕೆ. ಓಕೆ ಓಕೆ. ಹ್ಮ್.
ಹಿಂದೆದ್ ಬಿಡಿ ಗಜೇಂದ್ರ, ಮತ್ತೆ ಬಲರಾಮ, ವಿಕ್ರಮ, ಹರ್ಷ.
ಹ್ಮ್. ಹ್ಮ್. ಹ್ಮ್.
ಹರ್ಷ ಇವಾಗಲೂ ಇದೆ, ದುಬಾರಲ್ಲಿದೆ.
ಹೌದು.
ಇವೆಲ್ಲ ಇಲ್ಲೇ ಕ ನಮ್ಮ ಹಾಸನ ಡಿವಿಷನಲ್ಲೇ ಹೊಡೆದಿದ್ದು.
ಓಕೆ.
ಈಗಿರೋದ್ರಲ್ಲಿ ರಾಮಯ್ಯ, ರವಿ, ಅಶೋಕ,
ಹಾ. ಹ್ಮ್.
ಮತ್ತೆ ಇನ್ನು ಶ್ರೀಕಂಠ.
ಹ್ಮ್.
ಶ್ರೀಕಂಠ ನೋಡಿ ನಾನೇ ಜೊತೆ ಇದ್ದೆ. ನಾನೇ ಹೋಗಿ ಮೊನ್ನೆ ಕೇಳಿದೆ, ಯಾವ್ದು ಎಲ್ಲ ಅವರೇ ಮಾಡಿರೋದು, ಈಗ ಇರೋ ಸಾರಾ ಮಾರ್ಟಿನ್ ಅದ್ ಬಿಟ್ರೆ ಇನ್ನೆಲ್ಲ ಮಾಡಿರೋದು ಇವರೇ.
ಹಾ.
ಕುಮ್ಕಿ ಆನೆಗಳಲ್ಲೆಲ್ಲ ಅವರೇ. ಸುಗ್ರೀವ, ಅಶ್ವತ್ಥಾಮ, ಕಂಜನ್ನು ಎಲ್ಲ ಇವರೇ.
ಹ್ಮ್.
ಹಳೆ ಆನೆಗಳು ಅಂತ ಬಂದ್ರೆ ಬಳ್ಳೇಲಿ ಕುಮಾರಶೇಖರ ಅಂತ ಇದ್ರು.
ಹ್ಮ್. ಓಕೆ.
ಈಗ ಅರ್ಜುನ ತೀರೋದ್ಮೇಲೆ ಅದು ಕುಮಾರಸ್ವಾಮಿ ತೀರೋಗಿದ್ದು.
ಹಾ, ಹೌದು, ಕುಮಾರಸ್ವಾಮಿ ತೀರೋಗಿದೆ.
ಅದೂ ಟೂ ತೌಸಂಡ್ ಟೂ ನೈಂಟಿ ನೈನಲ್ಲಿ ಹಿಡಿದಿದ್ರು ಇಲ್ಲೇ ಉಂಬ್ಳೆ ಬೆಟ್ಟ ಅಂತ.
ಓಕೆ.
ಆ ಬಳ್ಳೆ ಬಂದಾದ್ಮೇಲೆ ನೆಕ್ಸ್ಟು ಇದರಲ್ಲಿ ದುಬಾರಲ್ಲಿ ಹರ್ಷ, ವಿಕ್ರಮ ಇತ್ತು. ವಿಕ್ರಮ ತಿರೋಗಕ್ಕೆ. ಇನ್ನು ಏನಿದೆ ಸರ್ ಅಲ್ಲಿ ಇವಾಗಿನ ಜನ್ರೇಷನ್ ಬಿಟ್ಟರು ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಎಲ್ಲ ಹೊಡೆದಿರಲ್ಲ, ಅದಾಗ ಆ ಗ್ಯಾಪಲ್ಲಿ ಒಂದು ಸ್ವಲ್ಪ ಮಿಸ್ ಆಯ್ತು ಬಿಟ್ರೆ ಇನ್ನೆಲ್ಲ ಅವರೇ ಡಾಟ್ ಮಾಡಿರೋದು.
ಓಕೆ.
ಹಿಂದಿನ ಏನು ಕುಮ್ಕೇನ ಅಭಿಮನ್ಯು ನಮಿಗಾಗ ಹೇಳ್ತಿದ್ದು ಮಾವುತರುಗಳು ಏನಾದ್ರು ಕೇಳಿದ್ರೆ ಅಥವಾ ಏನಾದ್ರು ಕೇಳಿದ್ರೆ ಶ್ರೀರಾಮ, ಅರ್ಜುನ, ಅಭಿಮನ್ಯು ಬಿಟ್ಟು ನಿಮ್ಮ ತಂದೆನೇ ಎಲ್ಲ ಡಾಟ್ ಮಾಡಿರೋದು ಅಂತ ಹೇಳೋರು.
ಓಕೆ, ಆ ಮೂರಾನೆ ಬಿಟ್ಟರೆ ಮಿಕ್ಕಿದೆಲ್ಲ ನಿಮ್ಮ ತಂದೆಯವರೇ ಇಟ್ಟಿರೋದು.
ಇನ್ನೆಲ್ಲ ಅವೆಲ್ಲ ಕೆಡ್ಡದಾನೆ ಕೆಡ್ಡಾನೆ.
ಓಕೆ.
ಇನ್ನು ಕೃಷ್ಣಾನ ಕೆಡ್ಡಾನೆ ಸೆವೆಂಟಿ ಟೂ ಅಲ್ಲಿ ಹಿಡಿದಿದ್ದು, seventy seventy six seventy art something.
ಓಕೆ. ಹ್ಮ್.
ಇನ್ನು ತುಂಬ ಆನೆಗಳು ಸಕ್ಕರೆಬೈಲಲ್ಲಿದ್ದಾವೆ.
ಓಕೆ.
ಸಕ್ಕರೆಬೈಲಲ್ಲಿ ಸ್ವಲ್ಪ ನಮ್ಗೆ ದೂರ ಆಗೋದ್ರಿಂದ ನಮಗೆಲ್ಲ ಒಡನಾಟ ಕಡಿಮೆ.
ಹ್ಮ್.
ಸಕ್ಕರೆಬೈಲಲ್ಲೂ ತುಂಬ ಆನೆಗಳು, ಚನ್ನಗಿರಿ ಸೈಡು, ರಾಮನಗರ, ಚನ್ನಪಟ್ಟಣ, ಚಿಕ್ಕಮಗಳೂರು ಚಿಕ್ಕಮಗಳೂರು ಆಲ್ದೂರು ಆ ಕಡೆ ಎಲ್ಲ ಹಿಡಿದಿದ್ದ ಆನೆಗಳು ಅಲ್ಲಿಗೆ ತಗೋಗ್ತಾರೆ, ಅಲ್ಲಿಗೆ ತಗೋಗ್ತಾರೆ ಸಕ್ಕರೆಬೈಲ್ಗೆ.
ಹ್ಮ್. ಓಕೆ.
ಸಕ್ಕರೆಬೈಲ್ ಆನೆಗಳು ಅವಾಗ ಚೆನ್ನಾಗಿದೆ ಸರ್. ಕುಮ್ಕಿ ಆನೆಗಳಿದ್ವು, ಭಾಸ್ಕರ ಅಂತ ಇತ್ತು, ವನವೀರ ಅಂತ ಇತ್ತು, ಅವಾಗ ಒಂದು ಪ್ರಶಾಂತ ಅಂತ ಇತ್ತಂತೆ ಅಪ್ಪ ಹೇಳುತ್ತಿದ್ರು.
ಹ್ಮ್. ಓಕೆ.
ತುಂಬಾ ಆನೆಗಳು ಡಾಟ್ ಮಾಡಿದ್ರು. ಹಳೆ ಈಗ ದಸರಾಗೆ ಬಲರಾಮ ಬರ್ತಲ್ಲ, ಅದು ಅಪ್ಪ.
ಹ್ಮ್.
ಗಜೇಂದ್ರ ಅವ್ರು ತುಂಬಾ ಇಷ್ಟವಾದ ಆನೆ ಗಜೇಂದ್ರ, ಒಳ್ಳೆ ಕೆಲಸಗಾರ ಆನೆ.
ಹ್ಮ್ ಹ್ಮ್ ಓಕೆ,
ಅದನ್ನ ಒಂಟಿಯಾಗಿ ಬಿಟ್ಟಷ್ಟು ಅದು ಸುಮ್ಮನೆ ಇದಾಗುತ್ತೆ. ಒಂದು ಜೀ ಆನೆಗೆ ಜೀವಕ್ಕೆ ಬೆಲೆ ಕೊಡ್ಬೇಕು, ಒಂದು ಆನೆಗೆ ಜೀವಕ್ಕೆ. ಬರೀ ನಾವು ಮನುಷ್ಯರು ಮಾತ್ರ ಎಲ್ಲ ನಮ್ದು ಅಂತ ಬೆಲೆ ಹಾಕೊಳ್ಳೋದಲ್ಲ. ನಾವೊಂದು ಅವು ಏನು ಎಷ್ಟು ತಿನ್ಬೋದು, ಬರೀ ತಿನ್ನಕ್ ಮಾತ್ರ ಅಷ್ಟು ಹೋರಾಟ. ನಾವು ಕಾರು, ಬಟ್ಟೆ, ಬೈಕು ಯಾವ್ದು ಬೇಕು, ಒಡವೆ ಬೇಕು, ಎಲ್ಲ ಬೇಕು. ಬರೀ ತಿನ್ನಕ್ಕೆ ಹೋರಾಡೋ ಪ್ರಾಣಿಗಳನ್ನ ನಾವು ಅಷ್ಟು ದ್ವೇಷ ಮಾಡಬಾರ್ದು. ಆನೆ ನಾವು ಪ್ರೀತಿ ಮಾಡ್ಬೇಕು.
ಹೌದು ಖಂಡಿತ ಸರ್. ಇವಾಗ ಇನ್ನೊಂದು ಹೊಸದಾಗಿ ಒಂದು ಆನೆ ತೋರು ಕಾಣಿಸ್ಕೊತಾ ಇದೆ ಅಲ್ಲಿ ಮೂಡಿಗೆರೆ ಆ ಕಡೆ ಎಲ್ಲ ರೋಡ್ ರೋಡಲ್ಲಿ ನಿಂತ್ಕೊಂಡಿರೋದು.
ಹೊಸ್ದಾಗಿ ಏನಿಲ್ಲ ಸರ್, ಹೊಸ್ದಾಗೆ ಅಲ್ಲ ಅದು.
ಹಾ ಹಾ
ಟೂ ತೌಸಂಡ್ ಫಿಫ್ಟೀನಲ್ಲೇ ಅದು ಅಪ್ಪ ಹೋಗಿದ್ರು ಎರಡು ಸಲ ಓಡ್ಸಕ್ಕೆ, ಅದನ್ನು ಕಾಡಿಗೆ ಓಡ್ಸಕ್ಕೆ, ನೆಲ್ಲಾಡಿ ಹತ್ರ, ಬೆಳ್ತಂಗಡಿ ಇದರಲ್ಲಿ ನೆಲ್ಲಾಡಿ ಹತ್ರ.
ಓಕೆ.
ಅದು ಸ್ವಲ್ಪ ಅವಾಗ ಎಷ್ಟು ಕೋರೆ ದೊಡ್ಡದಾಗಿರ್ಲಿಲ್ಲ, ಆನೆ ಸೈಜ್ ಇತ್ತು. ಅದ್ರದ್ದೊಂದು ಇದೇ ಇದೆ ಮುರುಗೆರೆ ಬೇರಿಂದು. ಅದು ತುಂಬಾ ವರ್ಷದಿಂದ ಈ ರೌಡಿ ರಂಗ ಭೀಮನ್ ತರನೇ ತುಂಬಾ ವರ್ಷದಿಂದ ಆ ಭಾಗನೇ ಓಡಾಡೋದು ಅದು. ಆದ್ರೆ ನಮಗೆ ಆ ಭಾಗ ವೆಸ್ಟರ್ನ್ ಘಾಟಲ್ಲಿ ಓಡಾಡೋದ್ರಿಂದ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಈಗ ಮಸ್ತಿ ಬಂದಾಗ ಏನ್ ಮಾಡುತ್ತೆ, ಚಾರ್ಮಾಡಿ ಇದರಲ್ಲಿ ರೋಡ್ ಸೈಡ್ ನಿಲ್ಲುತ್ತೆ. ಅದರಿಂದಲೂ ಡೆತ್ ಆಗಿದ್ದಾರೆ ಆನೆ. ಹೆಚ್ಚು ಕಡಿಮೆ ನಲವತ್ತೇಳು ನಲವತ್ತೆಂಟು ಐವತ್ತು ವರ್ಷ ಹತ್ತತ್ರ ಆಗಿದೆ ಆನೆಗೆ. ಆನೆ ಭಯಾನಕ ಅಂದ್ರೆ ಹೆಚ್ಚು ಕಡಿಮೆ ಆರು ಆರು ಕಾಲು ಟನ್ ಬರುತ್ತೆ. ಒಳ್ಳೆ ಆನೆ. ಅದು ಕಾರ್ಯಾಚರಣೆಗೆ ಎರಡು ಸಲ ಹೋದ್ರೂ ಅದು ಸಿಕ್ಕಿಲ್ಲ. ಜನ ನೋಡೋದು ರಟ್ಟಿಸುತ್ತೆ. ಮಸ್ತಿ ಬಂದಾಗ ಮಾತ್ರ ರೋಡ್ ಸೈಡ್ ನಿಂತು ಮೇವು ತಿನ್ನೋದು ಬಿಟ್ರೆ ಬರೀ ಸುತ್ತದೆ.
ಹ್ಮ್
ಕುದುರೆಮುಖ, ಬೆಳ್ತಂಗಡಿ, ಕಡಬ, ಹ್ಮ್ ಮೂಡಿಗೆರೆ, ಈ ಕಡೆ ಭಾಗದಿಂದ ಆ ಕಡೆ ಭಾಗವರೆಗೂ ಓಡಾಡುತ್ತೆ. ಮತ್ತೆ ಇಲ್ಲಿ ಎತ್ತಿನ ಭುಜ ಫುಲ್ಲು, ಎತ್ತಿನ ಭುಜದಲ್ಲಿ ಎಲ್ಲ ಭಾಗದಲ್ಲಿ ಓಡಾಡುತ್ತೆ.
ಮತ್ತೆ ಇನ್ನೊಂದು ಮೊನ್ನೆ ಇನ್ನೊಂದು ವಿಡಿಯೋ ವೈರಲ್ ಆಗಿತ್ತು, ಅಂದ್ರೆ ಯಾವ್ದೋ ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇರೋದು ಬೈರ ಮೂಡಿಗೆರೆ ನಡ್ಕೊಂಡು ಹೋಗ್ತಾ ಇರೋದು, ಅದು ಯಾವಾಗ ಸರ್ ಆಗಿದ್ದು?
ಹ್ಮ್ ಹ್ಮ್ ಮಸ್ತಿ ಕ್ಲೋಸ್ ಆದ್ಮೇಲೆ ಇದು ರೋಡ್ ಸೈಡ್ ನಿಲ್ತಿತ್ತಲ್ಲ, ಈ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ವೆಸ್ಟರ್ನ್ ಘಾಟಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗುತ್ತಲ್ಲ ಅಂತ ಮೂಡಿಗೆರೆ ಸೈಡಿಗೆ ಬಂದ್ಬಿಡುತ್ತೆ.
ಹಾ
ಅಷ್ಟು ಮಳೆ ಆಗಲ್ಲ ವೆಸ್ಟರ್ನ್ ಘಾಟಲ್ಲಿ ಮಳೆ ಆಗದಂಗೆ ಅಲ್ಲಿ ಮಳೆ ಆಗಲ್ಲ, ಅಷ್ಟೊಂದು ಮಳೆ ಆಗಲ್ಲ. ಅಲ್ಲಿ ಮಳೆಯಲ್ಲಿ ನಿಲ್ಲಕ್ಕೆ ಕಷ್ಟ, ಮತ್ತು ಮೇವನ್ನು ಏನು ಅಷ್ಟು ಅಷ್ಟೊಂದು ಸಿಗಲ್ಲ. ಆವಾಗ ಏನು ಮಾಡೋದು, ಸ್ವಲ್ಪ ಮೇ ಈ ಕಡೆ ಮೂಡಿಗೆರೆ, Belur border, Chikkamagaluru side border, Chikkamagaluru Hassan ಬಾರ್ಡ್ರಿಗೆ ಬರುತ್ತೆ. ನಮ್ಮ ಭಾಗಕ್ಕೆ ಯಾವತ್ತೂ ಬಂದಿಲ್ಲ ಅದು, ಬಂದಿಲ್ಲ ಅದು.
ನಿಮ್ಮ ಭಾಗಕ್ಕೆ ಬಂದಿಲ್ಲ ಅದು.
ಅಲ್ಲಾಡಿ ಆಗಿದೆ ಅದು, ಹೆಚ್ಚು ತುಂಬಾ ವರ್ಷದಿಂದ ಅಲ್ಲಾಡಿ ಆಗಿದೆ.
ಓಕೆ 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 ಅಂದ್ರೆ ಅದು ಮತ್ತೆ ನೆಕ್ಸ್ಟ್ ಕಾರ್ಯಾಚರಣೆ ಮಾಡಿ ಇದೇ ಥರ ಏನೋ ಪ್ಲಾನ್ ಏನಾದ್ರು ಇದೆಯಾ ಅದ್ರದ್ದು?
ಇದಿಲ್ಲ ಏನಾದ್ರೆ ಅಷ್ಟೊಂದು ದೊಡ್ಡ ಕಾಡಿದಾವೆ, ಅಲ್ಲೇ ಕಾಡಲ್ಲೇ ಆರಾಮಾಗಿರ್ಲಿ, ಸುಮ್ಮನೆ ಅದನ್ನ ಏನಕ್ಕೆ ಹಿಡಿಯೋದು.
ಹ್ಮ್.
ಈಗ ವಯಸ್ಸು ಆಲ್ರೆಡಿ ಐವತ್ತಾಗಿದೆ, ಅದನ್ನ ಹಿಡಿದು ಟ್ರೈನ್ ಮಾಡೋದ್ರೊಳಗಡೆ ಐದು ವರ್ಷ ವೇಸ್ಟ್, ಐವತ್ತೈದು ಆಗುತ್ತೆ. ಇನ್ನು ಹದಿನೈದು ವರ್ಷ ಹಿಡ್ಕೊಂಡು ಅದನ್ನ ಏನ್ ಕಾರ್ಯಾಚರಣೆ ಬಳಸ್ತೀರಿ? ಯಾ ಏನ್ ಏನ್ ದಸರಾ ಅಷ್ಟೊತ್ತಿಗೆ ಅದ್ ಮಾತು ಕಲ್ತು ಕಲಿತು, ಇಲ್ಲಾಂದ್ರೆ ಅದೇ ನೋವಲ್ಲಿ ಸತ್ತೋದ್ರು ಸತ್ತೋಯ್ತು. ಈಗ ವಿರಾಟ್ ಆನೆ ಆಗಿದ್ದು ಅದೇ ತರ. ವಿರಾಟ್ ಅಂತ ನಾಗರಹೊಳೆಯಲ್ಲಿ ಹಿಡಿತಾರಲ್ಲ, ಅದನ್ನು ಐವತ್ತೈದು ವರ್ಷ ಆಗಿರುತ್ತೆ, ಅದು ಸತ್ತೋಗುತ್ತೆ.